ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಕೊಳೆ ರೋಗ ತೋಟಕ್ಕೆ ಬಂದೇ ಆಗಿದೆ. ಈಗ ಯಾರಾದರೂ ನನ್ನಲ್ಲಿ ಕೊಳೆ ರೋಗ ಇಲ್ಲ ಅಂತ ಹೇಳಿದರೆ ಅವರು ಸುಳ್ಳು ಹೇಳ್ತಾರೆ ಅಂತಲೇ ಲೆಕ್ಕ, ಅಥವಾ ಅವ್ರು ನೋಡಿಲ್ಲ ಅಂತ ಲೆಕ್ಕ. ಕೊಳೆ ರೋಗ ಬಂದಾಗಿದೆ. ಆದರೆ ತುಂಬ ಕೃಷಿಕರು ಇನ್ನೂ ಮದ್ದೇ ಬಿಟ್ಟಿಲ್ಲ. ಯಾಕೆಂತ ಹೇಳಿದರೆ ಕೆಲವರಿಗೆ ಒಂದು ತಪ್ಪು ಕಲ್ಪನೆ, ಅವರಿಗೆ ಮಾಮೂಲಾಗಿ ಮದ್ದು ಬಿಡುವವರು ಒಬ್ಬರು ಇರ್ತಾರೆ, ಅವರು ನಿರ್ದಿಷ್ಟ ಜನವನ್ನು ಆಯ್ಕೆ ಮಾಡಿರ್ತಾರೆ, ಅವರೇ ಮದ್ದು ಬಿಡಬೇಕಂತ. ನೋಡಿ, ಕೊಳೆ ರೋಗ ಅಂತ ಹೇಳಿದರೆ ಯಾವುದು ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತೇನೆ ನೋಡಿ, ಇದುವೇ ಸ್ನೇಹಿತರೆ ಕೊಳೆ ರೋಗ. ಆದರೆ ಇದು ಕೊಳೆ ರೋಗ ಸಂಪೂರ್ಣವಾಗಿ ಹತೋಟಿಯಲ್ಲಿದೆ. ಹೇಗೆ ಅಂತ ಹೇಳಿದರೆ ಇದಕ್ಕೆ ನಾವು ಸಮಯಕ್ಕೆ ಸರಿಯಾಗಿ ಮದ್ದನ್ನು ಬಿಟ್ಟಿದ್ದೇವೆ. ನೋಡಿ, ಇಲ್ಲಿ ನೀವು ಈ ಕೊಳೆ ರೋಗದ ಅಡಿಕೆಯನ್ನು ನೇರವಾಗಿ ಕಾಣ್ಬೋದು. ಇದು ಇದಕ್ಕೆ ಉಳಿದ ಅಡಿಕೆಗೆ ಹರಡಿಲ್ಲ. ನೋಡಿ, ಯಾಕೆ ಹರಡಿಲ್ಲ ಅಂತ ಹೇಳಿದರೆ ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಬೋರ್ಡೋ ಮಿಶ್ರಣದ ಒಂದು ಲೇಪನ ಕಾಣ್ಬೋದು ಸ್ನೇಹಿತರೆ. ನೋಡಿ, ಸರಿಯಾಗಿ ಗಮನಿಸಿ, ಬೋರ್ಡೋ ಮಿಶ್ರಣದ ಲೇಪನ ಕಾಣ್ಬೋದು. ಹಾಗಾದರೆ ಇದಕ್ಕೆ ಯಾಕೆ ಬಂದಿದೆ ಅಂತ ಹೇಳಿದರೆ ಸ್ನೇಹಿತರೆ, ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ ನಾವು ಮದ್ದು ಬಿಡುವಾಗ ಸರಿಯಾಗಿ ಕೆಲವು ಅಡಿಕೆಗಳಿಗೆ ಬೀಳದಿದ್ದರೆ, ಅಂದರೆ ಬೋರ್ಡೋ ಲೇಪನ ಆಗದಿದ್ದರೆ ಕೆಲವು ಕಾಯಿಗಳಿಗೆ ಹೀಗೆ ಕೊಳೆ ರೋಗ ಬರುವ ಸಾಧ್ಯತೆ ಅತಿ ಹೆಚ್ಚಾಗಿರ್ತದೆ. ನೀವು ಇಷ್ಟು ಚಿಕ್ಕ ಗಿಡದಲ್ಲಿ ನಮ್ಮ ಇಳುವರಿ ಬಂದ ಕಾರಣ ಇಷ್ಟು ಸ್ಪಷ್ಟವಾಗಿ ನಿಮಗೆ ತೋರಿಸಲಿಕ್ಕೆ ಆಗ್ತದೆ. ಆದರೆ ಹೆಚ್ಚಿನ ತೋಟದಲ್ಲಿ ಎಲ್ಲ ಇದು ನಿಮಗೆ ಇಷ್ಟು ನೇರವಾಗಿ ಕ ತೋರಿಸಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಗಿಡ ತುಂಬ ಎತ್ತರದಲ್ಲಿರ್ತದೆ, ನಮಗೆ ಯಾವುದೇ ಕಾರಣಕ್ಕೂ ಕೊಳೆ ರೋಗದ ಒಂದು ಗಿಡವನ್ನು ತೋರಿಸಲಿಕ್ಕೆ ನೇರವಾಗಿ ತೋರಿಸಲಿಕ್ಕೆ ಆಗುವುದಿಲ್ಲ. ಇದು ಚಿಕ್ಕ ಗಿಡದಲ್ಲಿ ನಮ್ಮ ಅಡಿಕೆ ಆದ ಕಾರಣ ನಿಮಗೆಲ್ಲವನ್ನು ಸ್ಪಷ್ಟವಾಗಿ ತೋರಿಸಲಿಕ್ಕೆ ಆಗ್ತದೆ. ಅದೇ ಸ್ನೇಹಿತರೆ, ಇಲ್ಲಿ ನೋಡಿ, ಬಾಕಿ ಯಾವುದೇ ಕಾಯಿಗಳಿಗೂ ಯಾವುದೇ ಹಾನಿಯಾಗಿಲ್ಲ, ಎಲ್ಲವೂ ಆರೋಗ್ಯವಾಗಿದೆ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರು ಮಾಡುವ ಎಡವಟ್ಟಿನಿಂದಾಗಿ ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ, ಇಡೀ ಸಂಪೂರ್ಣ ಅಡಿಕೆ ಗೊನೆಯನ್ನೇ ಕಳ್ಕೊಳ್ತಾರೆ. ಅಷ್ಟೇ ಮಾತ್ರ ಅಲ್ಲ, ರೋಗ ಜಾಸ್ತಿ ಆದರೆ ಅಡಿಕೆ ಗಿಡವನ್ನೇ ಕಳ್ಕೊಳ್ತಾರೆ ಸ್ನೇಹಿತರೆ. ಅಷ್ಟು ಪರಿಣಾಮ ಈ ಕೊಳೆ ರೋಗದ ಫಂಗಸ್ ಪೈಟೋಪ್ತರ ಶಿಲೀಂಧ್ರ ಮಾಡ್ತದೆ. ಈ ಪೈಟೋಪ್ತರ ಶಿಲೀಂಧ್ರ ಅಂತ ಹೇಳುವುದು ಕೇವಲ ಅಡಿಕೆ ಗಿಡಗಳಿಗೆ ಮಾತ್ರ ಬಾಧೆ ಮಾಡುವಂಥ ಒಂದು ಶಿಲೀಂಧ್ರ ಅಲ್ಲ. ಇದು ಕಾಯಿ ಕಟ್ಟುವಂತಹ ಮಳೆಗಾಲದಲ್ಲಿ ಪ್ರತಿಯೊಂದು ಕೃಷಿಗೂ ಬರ್ತದೆ. ಆದರೆ ಹೆಚ್ಚಿನವರು ಅದನ್ನು ಅಷ್ಟಾಗಿ ಗಮನ ಕೊಡುವುದಿಲ್ಲ ಅಷ್ಟೇ. ಯಾಕಂತ ಹೇಳಿದರೆ ಅದರ ಪರಿಣಾಮ ಬ ಬೀಳುವುದು ಮುಖ್ಯವಾಗಿ ಅಡಿಕೆಗೆ. ಈಗ ರಬ್ಬರ್ ಗಿಡಕ್ಕೆ ಬರ್ತದೆ, ಹಾಗೆ ಕೆಲವು ಕೆಲವು ಕೃಷಿಗೆ ಬರ್ತದೆ. ನೋಡಿ ಸ್ನೇಹಿತರೆ, ಇನ್ನೊಂದು ಇಲ್ಲಿ ಮುಖ್ಯ ವಿಷಯ ಏನಂತ ಹೇಳಿದರೆ ಕೊಳೆ ರೋಗ ಹರಡುವುದು ಗಾಳಿಯಿಂದ ಮತ್ತು ಕೆಲವು ಕೀಟಗಳಿಂದ. ಇದು ಸಂಪೂರ್ಣವಾಗಿ ಹತೋಟಿಯಲ್ಲಿ ಇದ್ದ ಕಾರಣ ಇದಕ್ಕೆ ಯಾವುದೇ ನೊಣಗಳು ಬಂದು ಕೂತಿಲ್ಲ. ಇಲ್ಲದಿದ್ದರೆ ಇದಕ್ಕೆ ಒಂದು ನೊಣ ಬರ್ತದೆ ಸ್ನೇಹಿತರೆ. ಈ ನೊಣ ಏನು ಮಾಡ್ತದೆ, ಇದರಲ್ಲಿ ಕೂತಾದ ಮೇಲೆ ಇನ್ನೊಂದು ಆರೋಗ್ಯವಾದ ಗೆ ಅಡಿಕೆ ಕಾಯಿ ಮೇಲೆ ಕೂತ್ರೆ ಬೋರ್ಡ ಮಿಶ್ರಣವನ್ನು ಸರಿಯಾಗಿ ನಾವು ಸ್ಪ್ರೇ ಮಾಡದಿದ್ದರೆ ಅದಕ್ಕೆ ಕೂಡ ಹರಡ್ತದೆ. ಆದರೆ ಇಲ್ಲಿ ಎಷ್ಟು ಹ ಹತೋಟಿಯಲ್ಲಿದೆ ಅಂತ ಹೇಳಿದರೆ ಇಲ್ಲಿ ಪಕ್ಕದಲ್ಲೇ ಕೊಳೆ ರೋಗದ ಅಡಿಕೆ ಇದ್ದರೂ ಇದಕ್ಕೇನೂ ಆಗಿಲ್ಲ.
ಕಾರಣ ಇಷ್ಟೇ, ನಾವು ಬೋರ್ಡೋ ಮದ್ದನ್ನು ಸರಿಯಾದ ಸಮಯಕ್ಕೆ ಬಿಡುವುದು ಸ್ನೇಹಿತರೆ, ಮತ್ತು ಸರಿಯಾದ ರೀತಿಯಲ್ಲಿ ಮಾಡುವುದು, ಎರಡೇ ವಿಷಯ ಇರುವುದು. ಕೆಲವರು ಅದೇ ನಾನು ಹೇಳಿದ ಹಾಗೆ ಅವರಿಗೆ ಆ ಮದ್ದು ಬಿಡುವವರು ಯಾರನ್ನು ಆಯ್ಕೆ ಮಾಡಿರ್ತಾರೆ ಅವರೇ ಬಂದು ಮದ್ದು ಬಿಡಬೇಕು. ಮದ್ದು ಹೇಗೆ ಮಾಡಿದರೂ ನಡೀತದೆ ಅವರಿಗೆ, ಮದ್ದನ್ನು ಸರಿಯಾಗಿ ಮಾಡದಿದ್ದರೂ ಪರವಾಗಿಲ್ಲ, ಅವನೇ ಬಂದು ಬಿಡಬೇಕು.
ಕೊಳೆ ರೋಗ ಜಾಸ್ತಿ ಉಲ್ಬಣ ಆಗಲಿಕ್ಕೆ ಇನ್ನೊಂದು ದೊಡ್ಡ ಕಾರಣ ಅಂತ ಹೇಳಿದರೆ ಸ್ನೇಹಿತರೆ, ನಾವು ಬೋರ್ಡ ಮಿಶ್ರಣವನ್ನು ಸರಿಯಾದ ಪ್ರಮಾಣದಲ್ಲಿ ಮಾಡದಿರುವಂಥದ್ದು. ಕೆಲವರು ಅತಿ ಹೆಚ್ಚಾಗಿ ಸುಣ್ಣವನ್ನು ಬಳಕೆ ಮಾಡ್ತಾರೆ. ಇದರಿಂದ ನಮ್ಮ ಮೈಲುತುತ್ತದ ಪ್ರಮಾಣದಲ್ಲಿ ಅದರ ಫಂಗಸ್ ನಿರೋಧಕ ಗುಣ ಕಡಿಮೆ ಆಗ್ತದೆ ಸ್ನೇಹಿತರೆ. ನಾವು ವೈಜ್ಞಾನಿಕವಾಗಿ ಬೋರ್ಡೋ ಮಿಶ್ರಣವನ್ನು ಮಾಡುವುದನ್ನು ಕಲಿಬೇಕು ಒಂದನೇದಾಗಿ. ಎರಡನೇದಾಗಿ, ಒಂದು ಕೆ ಜಿ ಮೈಲ್ತೂತಕ್ಕೆ ಆದಷ್ಟು ಒಂದು ಕೆ ಜಿ ಸುಣ್ಣವನ್ನೇ ಬಳಕೆ ಮಾಡಬೇಕು ಸ್ನೇಹಿತರೆ. ಇಲ್ಲದಿದ್ದರೆ ಮೈಲ್ತುತ್ತಿನ ಫಂಗಸ್ ನಿರೋಧಕ ಗುಣ ಕಳ್ಕೊಂಡು ಬಿಡ್ತದೆ ಅದು. ನಾವು ಕೆಲವರು ಐದು ಕೆ ಜಿವರೆಗೆ ಸುಣ್ಣವನ್ನು ಸೇರ್ಪಡೆ ಮಾಡುವವರಿದ್ದಾರೆ. ಇದು ಅಡಿಕೆ ಕಾಯಿಗಳಲ್ಲಿ ನೋಡಲಿಕ್ಕೆ ನಿಮಗೆ ಕಣ್ಣಿಗೆ ದಪ್ಪ ದಪ್ಪವಾಗಿ ಹಿಡಿದಾಗೆ ಕಂಡ್ರೂ ಕೂಡ ಅದರಲ್ಲಿ ಫಂಗಸ್ ನಿರೋಧಕ ಗುಣ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಹೆಚ್ಚಿನವರ ತೋಟದಲ್ಲಿ ಕೊಳೆ ರೋಗ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತದೆ ಜಾಸ್ತಿಯಾಗಿ.
ಸರಿಯಾಗಿ ನಾವು ಸ್ಪ್ರೇ ಮಾಡಿದರೆ ರೋಗ ಬರುವ ಸಾಧ್ಯತೆ ಸ್ವಲ್ಪ ಕಮ್ಮಿ ಇರ್ತದೆ. ಇಲ್ಲದಿದ್ದರೆ ನಾವು ಗಡಿಬಿಡಿಯಲ್ಲಿ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಸ್ಪ್ರೇ ಮಾಡಿದರೆ ಎಲ್ಲ ಕಾಯಿಗಳಿಗೂ bordo spray ಸರಿಯಾದ ಪ್ರಮಾಣದಲ್ಲಿ ಹರಡಿ ಕೂತ್ಕೊಳ್ಬೇಕು. ಇದು ಫಂಗಸ್ ನಿರೋಧಕ ಅಂತ ಮಾತ್ರ, ಫಂಗಸ್ ನಾಶಕ ಅಷ್ಟೊಂದು ಪರಿಣಾಮವಾಗಿ ಕೆಲಸ ಮಾಡುವುದಿಲ್ಲ ಈ ಬೋರ್ಡೋ ಮಿಶ್ರಣ. ನಮಗೆ ಇದರಲ್ಲಿ ಒಂದು ಲೇಪನವಾಗಿರಬೇಕು ಸುತ್ತಲೂ. ಹಾಗಾದಾಗ ಈ ಪೈಟೋಪ್ತರ ಶಿಲೀಂಧ್ರ ಇದಕ್ಕೆ ತಾಗಿದರೂ ಅಟ್ಯಾಕ್ ಮಾಡಿದರೂ ಇದರ ಒಳಗೆ ಬರಲಿಕ್ಕೆ ಅದು ಬಿಡುವುದಿಲ್ಲ. ಅಂದರೆ ಇದು ಫಂಗಸ್ ನಿರೋಧಕವಾಗಿ ಕೆಲಸ ಮಾಡೋದು ಮುಖ್ಯವಾಗಿ. ಇದು ನಾವು ಗಮನದಲ್ಲಿಡಬೇಕು ಸ್ನೇಹಿತರೆ. ಇನ್ನೊಂದು, ಕಾಲಕ್ಕೆ ಕಾಲಕ್ಕೆ ಬಿಡಬೇಕು. ಮಳೆಗಾಲ ಪ್ರಾರಂಭವಾದ ಕೂಡಲೇ ನಾವು ಬೋರ್ಡೋ ಮಿಶ್ರಣವನ್ನು ಪ್ರತಿ ತಿಂಗಳು ತಿಂಗಳು ಬಿಡಬೇಕು ಸ್ನೇಹಿತರೆ. ಯಾಕೆ ನಾವು ಪ್ರತಿ ತಿಂಗಳು ತಿಂಗಳು ಬಿಡಬೇಕಂತ ಹೇಳಿದರೆ ಇದರಲ್ಲಿ ಒಂದು ವೈಜ್ಞಾನಿಕ ಕಾರಣ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ ನೋಡಿ, ನಾವು ಮೊದಲನೇ ಸಲ ಮದ್ದು ಬಿಟ್ಟಾಗ ಈ ಅಡಿಕೆ ಕಾಯಿ ಇಷ್ಟು ಗಾತ್ರದಲ್ಲಿ ಬೆಳೆದಿರುವುದಿಲ್ಲ. ಎಷ್ಟಿರ್ತದೆ ನೋಡಿ, ಇಷ್ಟು ಸಣ್ಣದಿರ್ತದೆ. ಇದಕ್ಕೆ ನಾವು ಬೋರ್ಡೋ ಸ್ಪ್ರೇಯನ್ನು ಕೊಟ್ಟಾಗ ಈ ಅಡಿಕೆಯ ಮೇಲೆ ಒಂದು ಪದರವಾಗಿ ಮಾತ್ರ ಅದು ನಿಲ್ತದೆ. ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು, ಬಿಳಿಯಾದ ಲೇಪನ ಕಾಣ್ಬೋದು ಇದರಲ್ಲಿ. ಅಂದರೆ ನೀರು ಬಿದ್ದಾಗ ಅದು ಕಾಣೋದಿಲ್ಲ. ಇದರಲ್ಲಿ ಒಂದು ಬಿಳಿಯಾದ ಲೇಪನವನ್ನು ಕಾಣ್ಬೋದು ನಿಮಗೆ. ಈ ಬಿಳಿಯಾದ ಲೇಪನವೇ ನಮ್ಮ ಅಡಿಕೆಯನ್ನು ಸಂರಕ್ಷಣೆ ಮಾಡೋದು, ಬೋರ್ಡೋ ಮಿಶ್ರಣದ ಲೇಪನ. ನಾವು ತಿಂಗಳು ತಿಂಗಳು ಮದ್ದು ಬಿಡದಿದ್ದರೆ ಏನಾಗ್ತದೆ, ಈ ಎಳೆ ಅಡಿಕೆ ಇಷ್ಟು ಸಣ್ಣದಿದ್ದದ್ದು ಇಷ್ಟು ದೊಡ್ಡದಾಗುವಾಗ ಲೇಪನ ಬಿರುಕು ಬಿಡ್ತದೆ ಸ್ನೇಹಿತರೆ. ಕೆಲವರು ಏನು ಮಾಡ್ತಾರೆ, ನಲವತ್ತು ದಿನ ನಲವತ್ತೈದು ದಿನಕ್ಕೊಮ್ಮೆ bordo spray ಮಾಡ್ತಾರೆ. ಹೀಗಾದಾಗ ಈ ಬೋರ್ಡೋ ಲೇಪನದ ಪದರ ಹರಿದೋಗ್ತದೆ. ಬೆಳವಣಿಗೆ ಆದಾಗ ಹರಿದು ಹೋದಾಗ ಏನಾಗ್ತದೆ, ಫಂಗಸ್ಗಳು ಎಳ್ದರ ಎಡೆಯಿಂದ ಇದಕ್ಕೆ ಅಟ್ಯಾಕ್ ಮಾಡುವ ಸಾಧ್ಯತೆ ಅತ್ಯಧಿಕವಾಗಿರ್ತದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಇಳುವರಿ ಅಂತ ನೋಡಿ.
ಜಾಸ್ತಿ ಏನು ಎತ್ತರ ಇಲ್ಲ ನೋಡಿ, ಕೈಗೆ ಎಟಕುವಷ್ಟು ಎತ್ತರದಲ್ಲಿ ಇಷ್ಟೊಂದು ಚೆನ್ನಾಗಿರುವ ಗೊನೆ ಬಂದಿದೆ. ಇಂಥವುದನ್ನೆಲ್ಲ ನಾವು ಈ ಕೊಳೆ ರೋಗದಿಂದ ಕಳೆದುಕೊಂಡ್ರೆ, ನಮಗೆ ನಷ್ಟ ಮಾಡಿಕೊಂಡ್ರೆ ಏನು ಮಾಡೋದು? ಕೈಗೆ ಬಂದ ತುತ್ತು ಬಾಯಿಗಿಲ್ಲದಂತಾಗ್ತದೆ. ಹಾಗಾಗಿ ಇಲ್ಲಿ ಮುಖ್ಯವಾದ್ದು ಏನಂತ ಹೇಳಿದರೆ ಸ್ನೇಹಿತರೆ, ಮಳೆಗಾಲ ಪ್ರಾರಂಭ ಆಗುವಾಗಲೇ ನಾವು ಮದ್ದು ಬಿಡಲಿಕ್ಕೆ ಪ್ರಾರಂಭಿಸಬೇಕು. ಕೆಲವರ ಹಾಗಲ್ಲ, ಅವರ ಮೊದಲನೇ ಸಲದ ಮದ್ದನ್ನು ಕೊಡಲಿಲ್ಲ. ಯಾಕಂತ ಹೇಳಿದರೆ ಕೆಲವರು ನಾನು ಜುಲೈಗೆ ಮೊದಲನೇ ಮದ್ದು ಬಿಡುವುದಂತ ಫಿಕ್ಸ್ ಆಗಿರ್ತಾರೆ. ಜುಲೈ ಮಧ್ಯಭಾಗದ ನಂತರನೇ ನಾನು ಮದ್ದು ಬಿಡುವುದಂತ ಅವರು ಫಿಕ್ಸ್ ಆಗಿರ್ತಾರೆ. ನಾವು ಮದ್ದು ಬಿಡಬೇಕಾದ್ದು ಯಾವುದಕ್ಕೆ? ಫಂಗಸ್ಗಳು ಬರದ ಹಾಗೆ ರಕ್ಷಣೆಗೆ. ಫಂಗಸ್ಗಳು ಯಾವಾಗ ಬರ್ತದೆ? ಶಿಲೀಂಧ್ರಗಳು ಯಾವಾಗ ಬರ್ತದೆ? ತೇವಾಂಶ ಇರುವಾಗ. ತೇವಾಂಶ ಇರುವುದು ಯಾವಾಗ? ಮಳೆ ಬಂದರೆ. ಅಂದರೆ ನಾವು ಮದ್ದು ಬಿಡಬೇಕಾದ್ದು ಯಾವಾಗ? ಮಳೆ ಯಾವಾಗ ಪ್ರಾರಂಭ ಆಗಿದೆ ಆ ಸಮಯಕ್ಕೆ ಸರಿಯಾಗಿ ನಾವು ಮದ್ದನ್ನು ಬಿಡಬೇಕು ಸ್ನೇಹಿತರೆ. ಆದರೆ ನಾನು ಗಮನಿಸಿದ ಹಾಗೆ ತುಂಬ ಕೃಷಿಕರು ಮಳೆಗೆ ಅನುಸಾರವಾಗಿ ಮದ್ದನ್ನು ಬಿಡ್ತಾ ಇಲ್ಲ. ಅವರು ಕೆಲವು ದಿನಾಂಕವನ್ನು ನಿಗದಿಪಡಿಸಿರ್ತಾರೆ, ಆ ಸಮಯದ ನಂತರನೇ ನಾನು ಮದ್ದು ಬಿಡುವುದು ಅಂತ. ಇಲ್ಲಿ ನಾವು ತಿಳ್ಕೊಳ್ಬೇಕಾದ ಇನ್ನೊಂದು ವಿಷಯ ಏನಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಒಂದು ಸಲ ಇದರ ಮೇಲೆ ಶಿಲೀಂಧ್ರಗಳು ಅಟ್ಯಾಕ್ ಮಾಡಿದರೆ ನಂತರ ನಾವು ಹೊರಗಿನಿಂದ ಮದ್ದು ಎಷ್ಟು ಸ್ಪ್ರೇ ಮಾಡಿದರೂ ತುಂಬ ಲಾಭ ಆಗುವುದಿಲ್ಲ ಸ್ನೇಹಿತರೆ. ನಾವು ಇದನ್ನೊಂದು ರಕ್ಷಣಾ ಕವಚದಾಗೆ ನಾವು ಬೋರ್ಡ ಸ್ಪ್ರೇಯನ್ನು ನಾವು ಸಿಂಪಡಿಸುವುದು. ಅಂದರೆ ರೋಗ ನಿರೋಧಕ, ನಿರೋಧಕ ಅಂತ ಹೇಳಿದರೆ ನಿರೋಧ, ಅದನ್ನು ವಿರೋಧಿಸುವುದು, ರೋಗ ಬರದ ಹಾಗೆ ರಕ್ಷಣೆ ಮಾಡುವುದಕ್ಕೆ ರೋಗ ನಿರೋಧಕ ಅಂತ ಹೇಳುವುದು. ರೋಗ ನಾಶಕವಾಗಿ ನಾವು ಕೆಲಸ ಮಾಡುವುದಲ್ಲ ಅದು ಈ ಬೋರ್ಡ ಮಿಶ್ರಣ. ರೋಗ ನಾಶಕವಾಗಿ ಅದು ಅಷ್ಟೊಂದು ಪರಿಣಾಮವಾಗಿ ಕೆಲಸ ಮಾಡುವುದಿಲ್ಲ. ಒಂದು ಸಲ ರೋಗ ಬಂದರೆ ನಾವು ಅದನ್ನು ಹತೋಟಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹತೋಟಿ ಮಾಡಲಿಕ್ಕೆ ಆಗ್ತದೆ, ಆಗುವುದೇ ಇಲ್ಲ ಅಂತಲ್ಲ. ಆಗ ನಾವು ಮದ್ದು ಮಾಡುವ ಕ್ರಮವನ್ನು ಚೇಂಜ್ ಮಾಡಬೇಕಾಗ್ತದೆ. ರೋಗವನ್ನು ಹತೋಟಿಗೆ ತರಬೇಕಾದ್ರೆ ಪ್ರಬಲ ದ್ರಾವಣ ಮಾಡಬೇಕಾಗ್ತದೆ ಸ್ನೇಹಿತರೆ. ಪ್ರಬಲ ದ್ರಾವಣ ಅಂತ ಹೇಳಿದರೆ ಹೇಗೆ?
ನಾವು ಮಾಮೂಲಾಗಿ ಒಂದು ಕೆ ಜಿ ಮೈಲ್ತುತ್ತಕ್ಕೆ ಒಂದು ಕೆ ಜಿ ಸುಣ್ಣವನ್ನು ಹಾಕಿ ನೂರು ಲೀಟರ್ ನೀರಲ್ಲಿ ಮಿಕ್ಸ್ ಮಾಡ್ತೇವೆ. ಆದರೆ ಪ್ರಬಲ ದ್ರಾವಣ ಅಂತ ಹೇಳಿದರೆ ಹತ್ತು ಲೀಟರ್ ನೀರಿಗೆ ಒಂದು ಕೆ ಜಿ ಸುಣ್ಣವನ್ನು, ಹತ್ತು ಲೀಟರ್ ನೀರಿಗೆ ಒಂದು ಕೆ ಜಿ ಮೈಲುತುತ್ತವನ್ನು ಸೇರಿಸಿ ಮತ್ತೆ ಇಪ್ಪತ್ತು ಲೀಟರ್ ನೀರಲ್ಲಿ ನಾವು ಕಲಸಿ ನಲವತ್ತು ಲೀಟರ್ ಮಾಡಬೇಕು ಸ್ನೇಹಿತರೆ, ನೂರು ಲೀಟರ್ನ ಬದಲು. ಅದನ್ನು ನಾವು ರೋಗ ಪೀಡಿತ ಅಡಿಕೆ ಗಿಡಕ್ಕೆ ಮತ್ತು ಅದರ ಸುತ್ತಮುತ್ತಲಿನ ಗಿಡಕ್ಕೆ ಸ್ಪ್ರೇ ಮಾಡಿದರೆ ಫಂಗಸ್ಗಳು, ಶಿಲೀಂಧ್ರಗಳೆಲ್ಲ ನಾಶವಾಗಿ ಹೋಗಿಬಿಡ್ತದೆ ಸ್ನೇಹಿತರೆ.
ಸರಿಯಾದ ರೀತಿಯಲ್ಲಿ ಕಾಲಾನುಕಾಲಕ್ಕೆ ತಿಂಗಳಿಗೆ ಒಂದು ಸಲ ಮದ್ದನ್ನು ಕೊಟ್ಟರೆ, ಬೋರ್ಡ ಮಿಶ್ರಣವನ್ನು ಕೊಟ್ಟರೆ, ಹೀಗೆ ವಿಪರೀತ ಮಳೆ ಬಂದಂತಹ ಸಂದರ್ಭದಲ್ಲಿ ನಮ್ಮ ಅಡಿಕೆ ಫಸಲನ್ನು ನಷ್ಟ ಮಾಡಿಕೊಳ್ಳುವುದನ್ನು ತಪ್ಪಿಸ್ಬೋದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.